ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಚಗಟೆ ಸೊಪ್ಪು ಇಲ್ಲರೆ ತಜಂಕು ಮತ್ತು ಹೆಸರು ಮೊಳಕೆ ಕಾಳನ್ನು ಉಪಯೋಗಿಸಿಕೊಂಡು ಒಂದು ಸುಕ್ಕ ಮಾಡ್ತಾ ಇದ್ದೇನೆ. ಇಲ್ಲ ಪಲ್ಯ ಅಂತಲೂ ಹೇಳ್ಬೋದು. ತುಂಬಾ ಅದ್ಭುತವಾದ ಆರೋಗ್ಯದಾಯಕವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲಿ ತಿನ್ನಲೇಬೇಕಾಗಿರುವಂಥ ಒಂದು ಸಸ್ಯ ಇದು. ಅಂದರೆ ತಜಂಕು ಸೊಪ್ಪು. ಹೊಟ್ಟೆಯಲ್ಲಿರುವ ಕಶ್ಮಲೆಲ್ಲ ಈ ಸೊಪ್ಪನ್ನು ತಿಂದರೆ ಹೊರಗೆ ಹೋಗ್ತದೆ ಅಂತ ಹೇಳ್ತಾರೆ. ಅಂದರೆ ಕೂದಲು, ಉಗುರು ಆ ಥರದ್ದೆಲ್ಲ. ಇದು ಹೆಚ್ಚಾಗಿ ತಿನ್ನುವಂಥದ್ದು ಆಷಾಢದಲ್ಲಿ. ಅಂದರೆ ನನಗೆ ಈ ಮಳೆಗಾಲದಲ್ಲಿ ಒಂದು ಗಿಡ ಸಿಕ್ಕಿತ್ತು, ಅದನ್ನು ನಾನು ತಂದಿಲ್ಲಿ ಇದನ್ನು ರೆಸಿಪಿ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಕೂಡ ಎಲ್ಲರೂ ಸಿಕ್ಕಿದರೆ, ಈ ಗಿಡ ಸಿಕ್ಕಿದ್ರೆ ಇಲ್ಲಿ ಬಿಡಬೇಡಿ. ಅಂದರೆ ತುಂಬಾ ಪೋಷಕಾಂಶಯುಕ್ತವಾದ ಒಂದು ಮಳೆಗಾಲದಲ್ಲಿ ತಿನ್ನಲೇಬೇಕಾದಂಥ ಒಂದು ಗಿಡ. ಉಷ್ಣ ಪ್ರಕೃತಿಯನ್ನು ಹೊಂದಿದೆ. ಇಲ್ಲಿ ನಾವು ಸಸ್ಯವನ್ನು ಉಪಯೋಗಿಸುವಾಗ ಎಳೆ ಚಿಗುರನ್ನು ತಗೊಳ್ಬೇಕು. ಎಲ್ಲಿಂದ ಮುರಿಲಿಕ್ಕೆ ಸಾಧ್ಯ ಉಂಟು ಅಲ್ಲಿಂದ ತಗೊಂಡ್ರೆ ಆಯಿತು. ಹಾಗೆ ಇದಕ್ಕೆ ಹಲಸಿನ ಬೀಜ ಹಾಕಿ ಕೂಡ ಮಾಡ್ತಾರೆ. ನಾನಿಲ್ಲಿ ಹೆಸರು ಕಾಳು ಹಾಕಿ ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡ್ಕೊಂಡು ಬರುವ.
ಇಲ್ಲಿ ನೋಡಿ, ಚಕಟೆ ಸೊಪ್ಪನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹೀಗೆ ಸಪೂರ ಸಪೂರಾಗಿ ಕಟ್ ಮಾಡಬೇಕು. ಎಷ್ಟು ಚಿಕ್ಕದಾಗ್ತದೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿದರೆ ಆಯಿತು. ಮಾಡಿ ಇಟ್ಟುಕೊಂಡಂಥದ್ದು. ಹಾಗೆ ಇಲ್ಲಿ ದೊಡ್ಡ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಸೈಜಿದ್ದು ಟೊಮೆಟೊ, ಹಾಗೆ ಹೆಸರು ಮೊಳಕೆ ಬರಿಸಿದ್ದು. ಇನ್ನು ಇದನ್ನು ಒಂದು ಮಣ್ಣಿನ ಪಾತ್ರೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು 3 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆ ಕಾದ ನಂತರ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಈಗ ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ, ಜಜ್ಜಿಕೊಂಡಂಥ ಬೆಳ್ಳುಳ್ಳಿ. ಅದಕ್ಕೆ ಈಗ 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಬೆಳ್ಳುಳ್ಳಿ ಕೆಂಪಗಾಗ್ತಾ ಬಂತು, ಬೇವು ಸೊಪ್ಪು ಹಾಕಿದೆ. ಹಾಗೆ ಒಂದು ಒಣಮೆಣಸನ್ನು ಕೂಡ ಕಟ್ ಮಾಡಿ ಹಾಕೊಳ್ಳುವ. ಒಂದು ಈರುಳ್ಳಿಯನ್ನು ಕಟ್ ಮಾಡಿದಂಥ ಒಂದು ಈರುಳ್ಳಿಯನ್ನು ಕೂಡ ಈ ಒಗ್ಗರಣೆಗೆ ಹಾಕಿಕೊಳ್ತಾ ಇದ್ದೇನೆ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಂಡ್ರೆ ಆಯಿತು. ಈರುಳ್ಳಿಯಲ್ಲಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಆ ಹೊತ್ತಿಗೆ ಈಗ ನಾನಿಲ್ಲಿ ಟೊಮೆಟೊವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಒಂದು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡಿಸಿಕೊಳ್ಳುವ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಸೊಪ್ಪನ್ನು ಹಾಕಿಕೊಳ್ಳುವ. ಚಗಟೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಜೊತೆಯಲ್ಲಿ ಹೆಸರು ಮೊಳಕೆ ಬರಿಸಿದ ಹೆಸರು ಕಾಳನ್ನು ಕೂಡ ಹಾಕುವ. ಇಲ್ಲಿ ಹೆಸರು ಕಾಳು ಹಾಕುದಲ್ಲ, ಆ್ಯಕ್ಚುಲಿ ಹಲಸಿನ ಬೀಜ ಹಾಕಬೇಕು. ಹಲಸಿನ ಬೀಜ ಹಾಕಿದರೆ ತುಂಬಾನೇ ಒಳ್ಳೆಯದಾಗ್ತದೆ. ಹಾಗೆ ಹೆಸರು ಕಾಳು ಹಾಕಿದ್ದೇನೆ. ಮತ್ತೆ ಸೊಪ್ಪು ಕೂಡ ತುಂಬಾನೇ, ಸೊಪ್ಪು ಕೂಡ ಕಡಿಮೆನೇ ಇರುವುದು. ಹಾಗೆ ಹೆಸರು ಕಾಳು ಸೇರಿಸಿ ಒಂದು ಮಾಡ್ತಾ ಇದ್ದೇನೆ ಪಲ್ಯ. ತುಂಬಾನೇ ಪ್ರೋಟೀನ್ಯುಕ್ತ ಆರೋಗ್ಯದಾಯಕವಾದ ಒಂದು ಪಲ್ಯ. ಈ ಗಿಡ ಸಿಕ್ಕಿದ್ರುಂಟಲ್ಲ, ಈ ಸೊಪ್ಪು ಎಲ್ಲಿಯಾದ್ರು ಕಂಡ್ರೆ ಬಿಡಬೇಡಿ, ತಂದು ಮನೆಗೆ ತಂದು ಪಲ್ಯ ಮಾಡಿ. ಅಂದರೆ ಮಳೆಗಾಲದಲ್ಲಿ ಇದನ್ನು ತಿನ್ನುವಂಥದ್ದು, ಅಂದರೆ ಆಷಾಢ ಮಾಸದಲ್ಲಿ ತಿನ್ನುವಂಥದ್ದು ಕ್ರಮ. ನನಗೆ ಈಗ ಸಿಮ್ಮಲ್ಲಿ ಇಟ್ಟಿದ್ದೇನೆ. ಮುಚ್ಚಳ ಮುಚ್ಚಿ ಒಂದು ನಿಮಿಷ ಹೀಗೆ ಬೇಯಿಸಿಕೊಳ್ಳುವ. ಹೀಗೆ ಚೆನ್ನಾಗಿ ಮಗುಚುವ.
ಇಲ್ಲಿ ಮುಚ್ಚಳ ಮುಚ್ಚುತ್ತಾ ಇದ್ದೇನೆ. ಇವಾಗ ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ತಿದ್ದೇನೆ. ಅಂದರೆ ಒಗ್ಗರಣೆಯಲ್ಲಿ ಬೇಯಲಿಕ್ಕಿಲ್ಲ, ಹೆಸರು ಕಾಳು ಕೂಡ ಉಂಟಲ್ಲ. ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಂಡೆ. ಉಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಗುಚುವ. ಇವಾಗ ನೋಡುವ, 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ತಿದ್ದೇನೆ. ಅಂದರೆ ಇಲ್ಲಿ ಮನೆಯಲ್ಲಿ ನಾನೇ ಮಾಡಿದಂಥ ಚಿಲ್ಲಿ ಪೌಡ್ರು ಹುರಿದು ಹುಡಿ ಮಾಡಿ ಇಟ್ಟುಕೊಂಡಂಥದ್ದು. ಅದಕ್ಕೀಗ ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕ್ತಿದ್ದೇನೆ. ಇದು ಕೂಡ ಅಷ್ಟೇ, ನಾನು ಮನೆಯಲ್ಲಿ ಹುರಿದು ಹುಡಿ ಮಾಡಿಟ್ಟಂತಹ ಪೌಡ್ರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ ಪೌಡ್ರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡುವ. ನಮ್ಮ ತಜಂಕು ಸೊಪ್ಪಿನ ಸುಕ್ಕ ರೆಡಿಯಾಗಿದೆ. ಅದಕ್ಕೀಗ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳುವ. ಹುಳಿ ಬೇಡ, ಟೊಮೆಟೊದಲ್ಲೇ ಇದ್ದ ಕಾರಣ ಹುಳಿ ಬೇಡ, ಮತ್ತು ಸೊಪ್ಪುಗಳಲ್ಲಿ ಹುಳಿ ಅಂಶ ಇರ್ತದೆ, ಹಾಗಾಗಿ ನಾನಿಲ್ಲಿ ಹುಳಿ ಹಾಕಲಿಲ್ಲ. ಟೊಮೆಟೊ ಕೂಡ ಹಾಕಿದ ಕಾರಣ ಹುಳಿ ಬೇಡ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು, ಆ ರೀತಿ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಟರೆ ಆಯಿತು. ತೆಂಗಿನಕಾಯಿಯಲ್ಲೇ ಸ್ವಲ್ಪ ಹೊತ್ತು ಬೆಂದರೆ ಆಯಿತು. ಇಲ್ಲಿ ಒಂದು ಮಣ್ಣಿನ ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ಕುಚ್ಚಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಹುರಿಯುವ. ಇದು ಚೆನ್ನಾಗಿ ಅರಳಬೇಕು, ದಪ್ಪ ದಪ್ಪ ಆಗಬೇಕು. ಬೆಂಕಿಯನ್ನು ಜಾಸ್ತಿ ಇಟ್ಕೊಂಡೇ ಇಲ್ಲಿ ನೋಡಿ ಅಕ್ಕಿ ದಪ್ಪ ದಪ್ಪ ಆಗ್ತಾ ಬಂತು. ಇಷ್ಟಾದರೆ ಸಾಕಾಗ್ತದೆ. ಇಷ್ಟು ಹುರ್ಕೊಂಡ್ರೆ ಆಯ್ತು ನೋಡಿ, ಈ ರೀತಿ ಹುರ್ಕೊಂಡ್ರೆ ಆಯಿತು. ಇನ್ನು ಇದನ್ನು ತಣ್ಣಗಾಗಲಿಕ್ಕೆ ಕುಚ್ಚಲಕ್ಕಿಯನ್ನು ಹುರಿದು ಹುಡಿ ಮಾಡಿ ಇಟ್ಟುಕೊಂಡಂಥದ್ದು 1 ಟೀ ಸ್ಪೂನ್ ಅಷ್ಟು ಹಾಕ್ತೇನೆ.
ಈಗ ಬಿಡುವ.
ಇಲ್ಲಿ ಹಾಕುವ ಅವಶ್ಯಕತೆ ಇಲ್ಲ, ಹೆಸರು ಬೇಳೆ ಹಾಕಿದ ಕಾರಣ ಇದಕ್ಕೆ ಹಾಕುವ ಅವಶ್ಯಕತೆ ಇಲ್ಲ. ಹಲಸಿನ ಬೀಜ ಮತ್ತು ತಜಂಕು ಸೊಪ್ಪು ಮಾಡಿದರೆ ಹಾಕಬೇಕು, ಆಗ ನಮಗೆ ಪದಾರ್ಥ ಉಂಟಲ್ಲ ತುಂಬ ಉದುರು ಉದುರು ಆಗ್ತದೆ, ಮತ್ತು ಒಂದು ಸ್ವಲ್ಪ ಒದಗು ಕೂಡ ಜಾಸ್ತಿ ಆಗ್ತದೆ. ಅಂದರೆ ಹಾಕುವುದು ಕೂಡ ಅಷ್ಟೇ, ತೆಂಗಿನಕಾಯಿ ಎಲ್ಲ ಹಾಕಿದ ನಂತರ ಕೊನೆಗೆ ಹಾಕಿದ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಗುಚಬೇಕು. ಮಗುಚಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ ನಮ್ಮ ತಜಂಕು ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ತುಂಬಾ ಹೆಲ್ದಿ ಆದಂಥ ಪಲ್ಯ. ಇಷ್ಟಾದರೆ ಸಾಕು, ಸ್ಟವ್ ಆಫ್ ಮಾಡುವ.
ಸ್ನೇಹಿತರೆ, ಇಲ್ಲಿ ನೋಡಿ ನಮ್ಮ ತಜಂಕು ಸೊಪ್ಪು ಇಲ್ಲ ಚಗಟೆ ಸೊಪ್ಪಿನ ಪಲ್ಯ ಇಲ್ಲ ಸುಕ್ಕ ತುಂಬಾ ಅದ್ಭುತವಾಗಿ ಆರೋಗ್ಯದಾಯಕವಾದ ಒಂದು ಸುಕ್ಕ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.